ನಮಸ್ತೆ ಎಲ್ಲರಿಗೂ, welcome back to Scheme Varta Kannada news channel. ಇವತ್ತಿನ ಅಪ್ಡೇಟ್ಸ್ ಏನು ಅಂತ ಹೇಳಿದ್ರೆ, ಗೃಹಲಕ್ಷ್ಮೀ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಪೆಂಡಿಂಗ್ 4000 ಹಣ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತಾ? ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನು ಹೇಳಿದ್ದಾರೆ, ಏನು ಹೇಳಿಕೆಯನ್ನ ನೀಡಿದ್ದಾರೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡುವ. ಇವತ್ತಿನ ವಿಡಿಯೋ ಏನು ಅಂತ ನೋಡುವುದಾದ್ರೆ, 24ನೇ ಕಂತಿನ ಹಣ ಬಂದಿಲ್ಲ ಅಂತೇಳಿ ಎಲ್ಲರ ಬಾಯಿಂದ ಕೂಡ ಬರುವಂತಹ ಒಂದು ವಿಷಯವಾಗಿದೆ. ಅಂದ್ರೆ ಶನಿವಾರದ ಒಳಗಡೆ ಬರುತ್ತೆ ಅಂತ ಕೂಡ ಎಲ್ಲಾ ನ್ಯೂಸ್ ಚಾನೆಲ್ ಅಲ್ಲಿ ಕೂಡ, ಮಾಧ್ಯಮದಲ್ಲಿ ಕೂಡ, ಎಲ್ಲಾ ಕಡೆ ಕೂಡ ಬಂದಿತ್ತು. ಆದ್ರೆ ಇನ್ನೂ ಕೂಡ ಮಂಗಳವಾರ ಕಳೆದ್ರು ಹಣ ಬಂದಿಲ್ಲ ಅಂತ ತುಂಬಾ ಜನರು ಕೇಳ್ತಾನೆ ಇದ್ದೀರಾ. ಅದಕ್ಕೆಲ್ಲ ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೇನೆ. ಇನ್ನು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಪೆಂಡಿಂಗ್ ಹಣವನ್ನು ಮಹಿಳೆಯರಿಗೆ ಕೊಟ್ಟಿಲ್ಲ ಅಂತ ಬಿಜೆಪಿಯವರು ಸದನದಲ್ಲಿಯೂ ಕೂಡ ಈ ದೂರನ್ನ ಇಡ್ತಾ ಇದ್ದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಈಗ ಸ್ವತಃ ಮುಖ್ಯಮಂತ್ರಿಯವರಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಯಾವಾಗ ಕೊಡ್ತೀವಿ ಅಂತ, ಫೆಬ್ರವರಿ ತಿಂಗಳಲ್ಲಿ ಪೆಂಡಿಂಗ್ ಇಟ್ಟಿರುವಂತಹ 5000 ಕೋಟಿ ಹಣ ಏನಾಗಿದೆ ಅದರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಟ್ಟಿದ್ದಾರೆ. ಅದರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಹಾಗಾದ್ರೆ ಈ ಎರಡು ವಿಷಯದ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಯಲು ನೀವು ಫುಲ್ ವಿಡಿಯೋ ಅನ್ನ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ನೋಡ್ಬೇಕು. ನೀವು ಸ್ಕಿಪ್ ಮಾಡಿ ಮಾಡಿ ನೋಡಿದ್ರೆ ನಿಮಗೆ ಯಾವುದೇ ವಿಷಯ ನಿಮಗೆ ಸಂಪೂರ್ಣವಾಗಿ ತಿಳಿಯುವುದಿಲ್ಲ. ಅದೇ ರೀತಿ ಯಾವಾಗ್ಲೂ ಹೇಳುವ ಹಾಗೆ, ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಥವಾ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಅದರ ಹತ್ರ ಒಂದು ಬೆಲ್ ಐಕಾನ್ ಇದೆ, ಅದನ್ನ ಕೂಡ ಪ್ರೆಸ್ ಮಾಡಿ. ಆಲ್ ಅಂತ ಹೇಳಿ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ನಾನು ಯಾವಾಗ ಅಪ್ಡೇಟ್ಸ್ ಬರ್ತದೆ, ಗವರ್ಮೆಂಟ್ ಇಂದ ಯಾವ್ದೆಲ್ಲ ಯೋಜನೆ ಬರ್ತದೆ, ಆ ಅಪ್ಡೇಟ್ಸ್ ಅನ್ನ ಆವಾಗ್ಲೇ ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನಿಸ್ತೇನೆ. ಅದೇ ರೀತಿ ನೀವು ನಿಮಗೆ ಕೂಡ ನೋಟಿಫಿಕೇಶನ್ ಬರ್ಬೇಕಾದ್ರೆ ನೀವು ಅದನ್ನ ಆಲ್ ಸೆಲೆಕ್ಟ್ ಮಾಡಿ. ಅದೇ ರೀತಿ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಇನ್ನು ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲ ಅಂದ್ರೆ, ದಕ್ಷಿಣ ಕನ್ನಡ, ಬಳ್ಳಾರಿ ಈ ಜಿಲ್ಲೆಗಳಿಗೆ ಇನ್ನೂ ಕೂಡ ರಿಲೀಸ್ ಆಗಿಲ್ಲ ಅಂತ ಹೇಳಿಯೇ ಮೆಸೇಜಸ್ ಬರ್ತಾ ಉಂಟು. ಅದಕ್ಕೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನು ಹೇಳಿದ್ರು ಅಂದ್ರೆ, ಒಂದು ವಾರ ಟೈಮ್, ಅಂದ್ರೆ ಸೋಮವಾರದಿಂದ ಶನಿವಾರದ ಒಳಗಡೆ ಪ್ರತಿಯೊಬ್ಬರ ಖಾತೆಗೆ 24ನೇ ಕಂತಿನ ಹಣವನ್ನ ಹಾಕ್ತೇವೆ ಅಂತ ಹೇಳಿದ್ದು ನಿಮ್ಗೆ ಗೊತ್ತಿದೆ. ಆಲ್ರೆಡಿ ನಾನು ವಿಡಿಯೋ ಕೂಡ ಇದ್ರ ಬಗ್ಗೆ ಮಾಡಿದ್ದೆ. ಅಂದ್ರೆ ನಾವು ಗವರ್ಮೆಂಟ್ ಕಡೆಯಿಂದ ಬರುವಂತಹ ಯಾವುದೇ ಯೋಜನೆ ಆಗಿರ್ಲಿ, ಅದು ನಾವು ಪ್ರಧಾನ ಮಂತ್ರಿ ಅವರದ್ದು ಸೆಂಟ್ರಲ್ ಗವರ್ಮೆಂಟ್ ಇಂದ ಬರುವುದಾಗ್ಲಿ ಅಥವಾ ಸ್ಟೇಟ್ ಗವರ್ಮೆಂಟ್ ಇಂದ ಬರುವುದಾಗ್ಲಿ, ಯಾವುದನ್ನು ಕೂಡ ನಮಗೆ ಆನ್ ಟೈಮ್ ಅಲ್ಲಿ ಬರುವುದನ್ನ ಊಹಿಸ್ಲಿಕ್ಕೆ ಆಗುದಿಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ಏರಿಳಿತಗಳಿರುತ್ತವೆ. ಅದೇ ರೀತಿ ಇಲ್ಲಿ ಕೂಡ ಆಗಿರುವಂತದ್ದು, ಅಂದ್ರೆ 24ನೇ ಕಂತು, ಅಂದ್ರೆ ಅವರು 24ನೇ ಕಂತು ಇದು ಹಾಕಿ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ 24ನೇ ಕಂತನ್ನ ರಿಲೀಸ್ ಮಾಡಿದ್ದಾರೆ, ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರ ಬಂದಿಲ್ಲ.
ಅಂದ್ರೆ ಹಾಕಿಯೇ ಇಲ್ಲ ಅಂತ ಹೇಳಿದ್ರು ಕೂಡ ಅದು ಸುಳ್ಳಾಗುತ್ತೆ. ಖಂಡಿತವಾಗಿಯೂ ಹಾಕಿದ್ದಾರೆ. ಎಷ್ಟೋ ಜಿಲ್ಲೆಗಳಿಗೆ ಬಂದಿದೆ. ಒಂದು 90% ಜನರಿಗೆ ಕೂಡ ಈ 24ನೇ ಕಂತು ಜಮಾ ಆಗಿದೆ. ಇನ್ನು ಕೆಲವೊಂದು ಜನರಿಗೆ ಬಂದಿರುವುದಿಲ್ಲ, ಅಂದ್ರೆ ಒಂದು 10% ಅಂತವರಿಗೆ ಕೂಡ ಸೋಮವಾರ ಸಂಜೆಯಿಂದ ಮತ್ತೆ ಬಿಡುಗಡೆ ಮಾಡಿದ್ದು 24ನೇ ಕಂತಿನ ಹಣ. ಈಗ ನೀವು ಚೆಕ್ ಮಾಡಿ, ಯಾರಿಗೆಲ್ಲ ಬಂದಿಲ್ಲ ನೀವು ದಯವಿಟ್ಟು ಚೆಕ್ ಮಾಡಿ. ಚೆಕ್ ಮಾಡಿಯೂ ಕೂಡ ಬಂದಿಲ್ಲ ಅಂತ ಹೇಳಿದ್ರೆ ವೇಟ್ ಮಾಡಿ, ಈ ತಿಂಗಳ 31ರ ಒಳಗೆ ಎಲ್ಲರ ಅಕೌಂಟಿಗೆ ಕೂಡ ಜಮಾ ಆಗುತ್ತೆ. ಯಾರು ಕೂಡ ಅದು ಬರುವುದಿಲ್ಲ ಅಂತ ಹೇಳಿ ಕೂಡ ವೇಟ್ ಮಾಡುವಂತ ಅಂದ್ರೆ ವೇಟ್ ಮಾಡಿ. ಯಾಕೆಂತ ಹೇಳಿದ್ರೆ ಅದು ನಿಮಗೆ ಹಾಕಿಯೇ ಇಲ್ಲ ಅಂತ ಹೇಳಿದ್ರು ಕೂಡ ತಪ್ಪಾಗುತ್ತೆ. ಏನಾದ್ರೂ ಟೆಕ್ನಿಕಲ್ ಇಶ್ಯೂ ಇರ್ಬೋದು, ಅಥವಾ ಬೇರೆ ಏನಾದ್ರೂ ನಿಮ್ಮ eKYC bank ಅದ್ದು ಏನಾದ್ರೂ ಪ್ರಾಬ್ಲಮ್ ಇದ್ರೂ ಕೂಡ ಬರ್ಲಿಕ್ಕೆ ತಡ ಆಗ್ತದೆ. ಅದೇ ರೀತಿ ನೀವು 181 ಒಂದು ಸಹಾಯವಾಣಿ ನಂಬರ್ ಅನ್ನ ನಾನು ತಿಳಿಸಿದ್ದೆ, ಅದಕ್ಕೆ ಕೂಡ ಕಾಲ್ ಮಾಡಿ ನೀವು ತಿಳ್ಕೋಬಹುದು. ಇನ್ನು ಯಾರಿಗೆಲ್ಲ 24ನೇ ಕಂತು ಬಂದಿದೆ ದಯವಿಟ್ಟು ಕಮೆಂಟ್ ಮಾಡಿ, ಜಿಲ್ಲೆಯನ್ನ ಮೆನ್ಷನ್ ಮಾಡಿ, ಬರದವರು ಕೂಡ ಕಮೆಂಟ್ ಮಾಡಿ ಯಾವ ಜಿಲ್ಲೆ ಅಂತ ಹೇಳಿ ತಿಳಿಸಿ. ಇನ್ನು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಪೆಂಡಿಂಗ್ ಇತ್ತು. ಅಂದ್ರೆ ಫೆಬ್ರವರಿ ಹಣವನ್ನ ಅವರು ಪೆಂಡಿಂಗ್ ಅಲ್ಲಿ ಇಟ್ಟು, ಅಂದ್ರೆ ಅವರಿಗೆ ಗೊತ್ತಿದ್ದ ಗೊತ್ತಿಲ್ಲದೆ ಏನಾದ್ರೂ ಸಮಸ್ಯೆ ಇದ್ದ ಗೊತ್ತಿಲ್ಲ, ಅವರು ಏಪ್ರಿಲಿನ ಹಣವನ್ನ ಕೊಟ್ಟಿದ್ರು, 2 ತಿಂಗಳನ್ನ ಸ್ಕಿಪ್ ಮಾಡಿದ್ರು. ಅದರ ಬಗ್ಗೆ ಕೂಡ ಬಿಜೆಪಿಯವರು ಸ್ಟೇಟಸ್ ಅನ್ನ ಚೆಕ್ ಮಾಡಿ ಸದನದಲ್ಲಿ ಮುಖ್ಯಮಂತ್ರಿ ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಯೋಜನೆ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರನ್ನು ಕೂಡ ಪ್ರಶ್ನೆ ಮಾಡಿದ್ರು. 2 ತಿಂಗಳ 5,000 ಕೋಟಿ ಹಣ ಎಲ್ಲಿಗೆ ಹೋಯಿತು, ಯಾರದನ್ನ ನುಂಗಿದ್ದೀರಾ ಅಂತ ಹೇಳಿ ಕೂಡ ಪ್ರಶ್ನೆ ಮಾಡಿದ್ರು. ಆದ್ರೆ 5,000 ಹಣವನ್ನು ಯಾರು ಕೂಡ ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಅಸಾಧ್ಯ ಇವಾಗ. ಈಗ ಸಿಎಂ ಸಿದ್ದರಾಮಯ್ಯ ಸರ್ ಅವರೊಂದು ಹೇಳಿಕೆಯನ್ನ ಮಾಧ್ಯಮದಲ್ಲಿ ಕೊಟ್ಟಿದ್ದಾರೆ, ಯಾವುದೇ ಹಣ ಮಿಸ್ಯೂಸ್ ಮಾಡಿಲ್ಲ, ಇನ್ನು ಮಹಿಳೆಯರ ಹಣವಂತೂ ಎಲ್ಲೂ ಕೂಡ ಹೋಗಿಲ್ಲ. ನಾವು ಮಹಿಳೆಯರ ಸಬಲೀಕರಣಕ್ಕೆ ಇಷ್ಟೆಲ್ಲ ಮಾಡುವಾಗ ನಾವು 2 ತಿಂಗಳ 5,000 ಕೋಟಿಯನ್ನ ನುಂಗ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಅದನ್ನು ಮಹಿಳೆಯರಿಗೆ ಕೊಟ್ಟೇ ಕೊಡ್ತೇವೆ. ಅದು ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಲ್ಲೇ ಇದೆ, ಅದು ಎಲ್ಲೂ ಹೋಗಲ್ಲ, ಯಾರು ಕೂಡ ವರಿ ಮಾಡುವ ಅಗತ್ಯ ಇಲ್ಲ. ಅತಿ ಶೀಘ್ರದಲ್ಲೇ ನಾವು ಬಿಡುಗಡೆ ಮಾಡ್ತೇವೆ. ಅದು ಕೂಡ ನಾವು ಫೆಬ್ರವರಿ ಮತ್ತು ಮಾರ್ಚಿನ ಒಟ್ಟು 4,000 ಹಣ ಒಟ್ಟಿಗೆ ನಾವು ಬಿಡುಗಡೆ ಮಾಡ್ತೇವೆ ಅಂತ ಕೂಡ ಅವರು ಮಾಧ್ಯಮದಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಕಾಂಗ್ರೆಸ್ ಶಾಸಕರು ಕೂಡ ಅದರ ಬಗ್ಗೆ 5,000 ಕೋಟಿ ಹಣ ಅಂದ್ರೆ ಅದು ಸಣ್ಣ ಅಮೌಂಟ್ ಅಲ್ಲ, ಅದನ್ನು ಬಿಜೆಪಿಯವರು ಹೇಳಿದಂತೆ ಯಾರಾದ್ರೂ ಹಿಡ್ಕೊಂಡಿದ್ರೆ IT department ಅವರು ರೈಡ್ ಮಾಡ್ತಾ ಇದ್ರು, ಇನ್ಕಮ್ ಟ್ಯಾಕ್ಸ್ ಅವರು ಅಷ್ಟು ಹಣ ಯಾರ ಕೈಯಲ್ಲಿದ್ರು ಅಂದ್ರೆ ಅದು ಸಿಎಂ ಆಗಿರ್ಲಿ, DCM ಆಗಿರ್ಲಿ, ಅಥವಾ ಸಚಿವೆ ಯಾರು ಕೂಡ ಆಗಿರ್ಲಿ, ಯಾರ ಕೈಯಲ್ಲಿ ಅಷ್ಟು ಹಣ ಇದ್ರೂ ಕೂಡ ಇನ್ಕಮ್ ಟ್ಯಾಕ್ಸ್ ಅವರು ಸುಮ್ಮನೆ ಬಿಡುವುದಿಲ್ಲ. ಅದರ ಬಗ್ಗೆ ಸುಮ್ಮನೆ ಅಪವಾದವನ್ನು ಹೊರಿಸ್ತಾ ಇದ್ದಾರೆ. ಅದರ ಬಗ್ಗೆ ಯಾರು ಕೂಡ ಅಷ್ಟು ಹಣವನ್ನು ಹಿಡ್ಕೊಂಡು ನುಂಗುವ ಹಾಗಿಲ್ಲ ಅಥವಾ ಕೈಯಲ್ಲಿ ಹಿಡ್ಕೊಳ್ಳುವ ಹಾಗಿಲ್ಲ. ಅದಕ್ಕಾಗಿಯೇ IT department ಅವರು ಇರುವಂತದ್ದು ಅಂತ ಕೂಡ ಶಾಸಕರು ಕೂಡ, ಉಳಿದ ಕಾಂಗ್ರೆಸ್ ಶಾಸಕರು ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಅವರು ಸುಮ್ಮನೆ ದೂರು ಹೊರಿಸ್ತಾ ಇದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಯವರು ತಾವೇ ಖುದ್ದಾಗಿ ಮೀಡಿಯಾದಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ. ನಾವು ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಂದ್ರೆ ಆರ್ಥಿಕ ಇಲಾಖೆಯಲ್ಲಿ ಚೆಕ್ ಮಾಡ್ತಾ ಇದ್ದೇವೆ. ಇನ್ನು ಆ 4000 ಹಣ ಒಟ್ಟಿಗೆ ಹಾಕ್ತೇವೆ. ಇನ್ನು ಯಾವ ತಿಂಗಳದೆಲ್ಲ ಬಾಕಿ ಇದೆ ಅಂದ್ರೆ ಫೆಬ್ರವರಿ, ಮಾರ್ಚ್, ಅದಲ್ಲದೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಹೀಗೆ ಈ 3 ತಿಂಗಳ ಹಣ ಮತ್ತೆ ಫೆಬ್ರವರಿ, ಮಾರ್ಚ್ ಸೇರಿದ್ರೆ ಟೋಟಲ್ 5 ತಿಂಗಳ ಹಣ 10,000 ಬರ್ಲಿಕ್ಕೆ ಬಾಕಿ ಇದೆ, 24ನೇ ಕಂತಿನ ಹಣವನ್ನು ಬಿಟ್ಟು. ಇವತ್ತಿನ ವಿಡಿಯೋ ಇಷ್ಟೇ ಇರುವಂತದ್ದು. ಇನ್ನು ನಿರಂತರ ಸುದ್ದಿ ಮಾಹಿತಿಗಾಗಿ ನೀವು ಸ್ಕೀಮ್ ವಾರ್ತಾ ಕನ್ನಡ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. Thank you for watching. ಇಷ್ಟರವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಧನ್ಯವಾದಗಳು.